Hello friends, welcome back to my channel. ನಮ್ಮ ಇಲ್ಲಿ ಇವತ್ತು ನನ್ನ ಮಕ್ಕಳು ಒಬ್ಬಳು ತಂದೂರಿ ಬೇಕು ಅಂತ ಅಂದರೆ ಒಬ್ಬಳು ಕ್ರಿಸ್ಪಿ ಚಿಕನ್ ಬೇಕು ಅಂತ ಅಂದ್ಬಿಟ್ಟು ಕೇಳಿದ್ಲು. ಅದರಿಂದ ನಾನು ಎರಡನ್ನೂ ಮಾಡೋಣ ಅಂತ ಅಂದ್ಬಿಟ್ಟು ಚಿಕನನ್ನು ತರಿಸಿದ್ದೆ. ಸೊ ನಾನು ಕ್ರಿಸ್ಪಿ ಚಿಕನ್ಗೆ ಬ್ರೆಸ್ಟ್ ಪೀಸನ್ನು ತರಿಸಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೋಡಿ ಈ ರೀತಿ ಉದ್ದುದ್ದಾಗಿ ಸ್ಲೈಸಸ್ ಆಗಿ ನಾನು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ನಾನು ತಂದೂರಿಗೆ ಲೆಗ್ ಪೀಸಸ್ನ ಬಳಸ್ತಾ ಇದ್ದೀನಿ. ಸೊ ಈಗ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಲೇಟ್ಗೆ ನಾನಿಲ್ಲಿ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಮೊಸರನ್ನ ಆದಷ್ಟು ಗಟ್ಟಿ ಮೊಸರನ್ನು ಬಳಸಿ. ಸೊ ಮೊಸರಿಗೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ನಾನು ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು spoon Kashmiri chilli powder. Kashmiri chilli powder ಒಂದು ಒಳ್ಳೆಯ ಕಲರನ್ನು ಕೊಡುತ್ತೆ. ನಂತರ ಒಂದು ಸ್ಪೂನ್ ಪೆಪ್ಪರ್ ಪೌಡರ್, ಅರ್ಧ ಸ್ಪೂನಷ್ಟು ಅರ್ಶಿಣದ ಪುಡಿಯನ್ನು ಹಾಕ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಗರಂ ಮಸಾಲೆಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಅರ್ಧ ಸ್ಪೂನಷ್ಟು ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ನಾರ್ಮಲ್ ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಒಂದು ಅರ್ಧ ಹೋಳಷ್ಟು ನಿಂಬೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಎಲ್ಲವನ್ನು ಹಾಕ್ಕೊಂಡು ನಾವು ಹದವಾಗಿ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹದವಾಗಿ ನೀಟಾಗಿ ಕಲಿಸ್ಕೊಂಡು ನಾನೇನು ಮಸಾಲೆಯನ್ನು ಕಲಿಸ್ಕೊಂಡಿದ್ದೀನಿ ಅದನ್ನು ಅರ್ಧ ಭಾಗವಾಗಿ ಮಾಡ್ಕೊಳ್ತೀನಿ. ಸೊ ಅದೇ ಸೇಮ್ ಆ್ಯಸ್ it is ಒಂದೇ ಮಸಾಲೆಯನ್ನು ನಾನು ಎರಡಕ್ಕೂ ಬಳಸ್ತಾ ಇರೋದು. ಸೊ ಕ್ರಿಸ್ಪಿ ಚಿಕನ್ನ ನಾನು ಸರಿ ಸುಮಾರು ಬ್ರೆಸ್ಟ್ ಪೀಸಸ್ನ ಒಂದು ಅರ್ಧ ಕೆ ಜಿಯಷ್ಟು ಬ್ರೆಸ್ಟ್ ಪೀಸಸ್ನ ತರಿಸಿ ಉದ್ದುದ್ದಾಗಿ ಸ್ಲೈಸ್ ಮಾಡ್ಕೊಂಡಿದ್ದೆಲ್ಲ ಆ ಸ್ಲೈಸಸ್ನ ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಚಿಕನನ್ನು ಬಳಸ್ತಾ ಇದ್ದೀನಿ ಕ್ರಿಸ್ಪಿ ಚಿಕನ್ಗೆ. ಸೊ ಆ ಸ್ಲೈಸಸ್ನ ಹಾಕ್ಕೊಂಡು ನೀಟಾಗಿ ಹದವಾಗಿ ನಾನು ಕಲಿಸ್ಕೊತಾ ಇದ್ದೀನಿ. ಸೊ ಆ ಮಸಾಲೆ ನೀಟಾಗಿ ಕೋಟ್ ಆಗಬೇಕು ಆ ಚಿಕನ್ಗೆ, ಅಲ್ಲಿವರೆಗೂ ನೀಟಾಗಿ ಚೆನ್ನಾಗಿ ಹದವಾಗಿ ಕಲಿಸ್ಕೊಳ್ಳಿ. ನೋಡಿ, ಇಷ್ಟು ಚೆನ್ನಾಗಿ ನಾವು ಮಸಾಲೆ ಕೋಟ್ ಆಗಬೇಕು ಆ ಪೀಸಸ್ಗೆ. ಈಗ ಒಂದು ಪ್ಲೇಟ್ಗೆ ನಾನಿಲ್ಲಿ ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಮೈದಾ ಹಿಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ಸಾಲ್ಟನ್ನು ಹಾಕ್ಕೊಳ್ತೀನಿ. ಒಂದು ಅರ್ಧ ಸ್ಪೂನಷ್ಟು ಸಾಲ್ಟನ್ನು ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ರೀತಿ ಮೈದಾ ಹಿಟ್ಟಿಗೆ ಚಿಲ್ಲಿ ಪೌಡರ್ ಆಗಿರ್ಬೋದು, ಪೆಪ್ಪರ್ ಪೌಡರು, ಸಾಲ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಳ್ಳಿ. ನಂತರ ಇನ್ನೊಂದು ಬೌಲಲ್ಲಿ ನಾನು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡು ನೋಡಿ ಈ ರೀತಿ ಗಂಟು ಬಾರದ ರೀತಿ ನೀವು ಮೈದಾ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸೊ ನೀರನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸ್ಲರಿ ಆಕಾರದಲ್ಲಿ ನೀವು ಮಾಡ್ಕೊಳ್ಳಿ. ನಂತರ ಒಂದು ಬೌಲಲ್ಲಿ ನಾನು ಕಾರ್ನ್ಫ್ಲೇಕ್ಸ್ನ ತೊಗೊಂಡಿದ್ದೀನಿ. ಸೊ ಇದೇ ರೀತಿ ನೀವು ಕಲಸಿಟ್ಕೊಂಡಿದ್ರಲ್ಲ ಕ್ರಿಸ್ಪಿ ಚಿಕನ್ಗೆ ಆ ಸ್ಲೈಸಸ್ಸು, ಒಂದೊಂದಾಗಿ ಸ್ಲೈಸಸ್ನ ತೊಗೊಂಡು ಮೊದಲಿಗೆ ನಾವು ಮೈದಾ ಪೌಡರ್ ಏನು ಪ್ಲೇಟಲ್ಲಿ ರೆಡಿ ಮಾಡ್ಕೊಂಡಿದ್ವಿ ಆ ಪೌಡರ್ಗೆ ಒಂದು ಕೋಟನ್ನು ಮಾಡಿಕೊಂಡು ಆ ಸ್ಲರಿಗೆ ನಾವು ಡಿಪ್ ಮಾಡಿ ನಂತರ ಅದನ್ನು ಕಾರ್ನ್ಫ್ಲೇಕ್ಸ್ನ ಒಂದು ಕೋಟಾಗಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾರ್ನ್ಫ್ಲೇಕ್ಸ್ನ ಒಂದು ಲೇಯರಾಗಿ ಕಾರ್ನ್ಫ್ಲೇಕ್ಸ್ನ ಹಾಕ್ಕೋಬೇಕು.
ನಂತರ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳಿ. ಸ್ಲೈಸಸ್, ಚಿಕನ್ ಸ್ಲೈಸಸ್ನ ಚೆನ್ನಾಗಿ ಕಾರ್ನ್ ಕಾರ್ನ್ಫ್ಲೇಕ್ಸ್ನ ಹಾಕ್ಕೊಂಡು ಪ್ರೆಸ್ ಮಾಡೋದ್ರಿಂದ ಅದು ನೀಟಾಗಿ ಲಾಕ್ ಆಗುತ್ತೆ. ಇದೇ ರೀತಿ ಎಲ್ಲ ಪೀಸಸ್ಗೂ ಮಾಡಿಕೊಂಡು ನೋಡಿ, ಈ ರೀತಿ ಎಲ್ಲ ಪೀಸಸ್ಗೂ ಕಾರ್ನ್ಫ್ಲೇಕ್ಸ್ ಎಲ್ಲ ಕೋಟಾದ ನಂತರ ನಾನಿಲ್ಲಿ ಫ್ರೀಝರ್ನಲ್ಲಿ ಒಂದು ಗಂಟೆಗಳ ಕಾಲ ಇಡ್ತಾಯಿದ್ದೀನಿ. ಸ್ನೇಹಿತರೆ, ನೀವು ಬೇಕಿದ್ದಲ್ಲಿ ಇದನ್ನು ಸ್ಟೋರ್ ಮಾಡ್ಕೋಬೋದು. ಈಗ ನಾನಿಲ್ಲಿ ತಂದೂರಿ ಚಿಕನ್ಗೆ ಒಂದೂವರೆ ಸ್ಪೂನಷ್ಟು ತಂದೂರಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ತಂದೂರಿ ಪೌಡರ್ನ ಹಾಕ್ಕೊಂಡ್ಮೇಲೆ ನೀಟಾಗಿ ಹದವಾಗಿ ನೀವು ಕಲಿಸ್ಕೋಬೇಕು. ಸೊ ಸ್ನೇಹಿತರೆ, ನಾವು ಇಲ್ಲಿ ತಂದೂರಿ ಮಸಾಲೆ ಹಾಕೋದ್ರಿಂದ ತಂದೂರಿ ಚಿಕನ್ ಒಂದು ಒಳ್ಳೆಯ ರುಚಿಯನ್ನು ಕೊಡುತ್ತೆ. ಸೊ ತಂದೂರಿ ಮಸಾಲೆಯನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನಾನಿಲ್ಲಿ ಲೆಗ್ ಪೀಸಸ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಸರಿಸುಮಾರು ಅರ್ಧ ಕೆ ಜಿಯಷ್ಟು ಲೆಗ್ ಪೀಸಸ್ನ ತರಿಸಿದ್ದೆ. ಲೆಗ್ ಪೀಸಸ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿಕೊಂಡು ಕಟ್ಸನ್ನು ಮಾಡಿಕೊಂಡು ನಾನಿಲ್ಲಿ ಮಸಾಲೆಯನ್ನು ಕಟ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಲೆಗ್ ಪೀಸಸ್ಗೆ ಕಟ್ಸನ್ನು ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಕಟ್ಸನ್ನು ಮಾಡಿಕೊಂಡು ನಾವು ಮಸಾಲೆ ಕಲಸೋದ್ರಿಂದ ನೀಟಾಗಿ ಮಸಾಲೆ ಹಿಡಿಯುತ್ತೆ, ಹೊಂದ್ಕೊಳ್ಳುತ್ತೆ. ಅದರಿಂದ ನಾನು ಕಟ್ಸನ್ನು ಮಾಡಿಕೊಂಡು ಚೆನ್ನಾಗಿ ಮಸಾಲೆನ ಕಲಿಸ್ಕೊತಾ ಇದ್ದೀನಿ. ಮಸಾಲೆ ಕೂಡ ಅಷ್ಟೇ ಒಂದು ತಿಕ್ ಲೇಯರಾಗಿ ನೀವು ಕಲಿಸ್ಕೋಬೇಕು, ತುಂಬ ತೆಳುವಾಗಿ ಕಲಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ಕಲಸಿರುವಂತಹ ಲೆಗ್ ಪೀಸಸ್ನೆಲ್ಲನೂ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕ್ಕೊಂಡು ನಾನು ಫ್ರಿಜ್ಜಿನಲ್ಲಿ ಮ್ಯಾರಿನೇಟ್ ಆಗೋದಕ್ಕೆ ಇಡ್ತಾಯಿದ್ದೀನಿ. ಸರಿಸುಮಾರು ಒಂದು ಗಂಟೆಗಳ ಕಾಲ ನಾನು ತಂದೂರಿಯನ್ನು ಫ್ರಿಜ್ಜಿನಲ್ಲಿ ಮ್ಯಾರಿನೇಟ್ ಆಗೋದಕ್ಕೆ ಇಡ್ತಾಯಿದ್ದೀನಿ. ನಾವು ಕ್ರಿಸ್ಪಿ ಚಿಕನ್ನ ನಾನು ಫ್ರೀಝರಲ್ಲಿ ಇಟ್ಕೊಂಡಿದ್ದೆ, ತಂದೂರಿಯನ್ನು ಫ್ರಿಜ್ನಲ್ಲಿ ಇಟ್ಕೊಂಡಿದ್ದೆ. ಈಗ ಆಲ್ಮೋಸ್ಟ್ ಒಂದು ಗಂಟೆಗಳ ಕಾಲ ಮ್ಯಾರಿನೇಟ್ ಆಗಿರುವಂತಹ ಮೊದಲಿಗೆ ನಾನು ತಂದೂರಿಯನ್ನು ಮಾಡೋದನ್ನ ತೋರಿಸ್ಕೊಡ್ತೀನಿ. ಒಂದು ಪ್ಯಾನ್ಗೆ ನಾನಿಲ್ಲಿ ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಬೆಣ್ಣೆಯನ್ನಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಆಯಿಲ್ ಕೂಡ ಹಾಕ್ಕೋಬೋದು. ನಾನೊಂದು ಮೂರು ಕ್ಯೂಬಷ್ಟು ಬೆಣ್ಣೆಯನ್ನು ಹಾಕ್ಕೊಂಡು ಸದ್ಯಕ್ಕೆ ನಾನಿಲ್ಲಿ ಒಂದು ನಾಲ್ಕು ಪೀಸು ಲೆಗ್ ಪೀಸಸ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ನೀವು ಒಂದು ಗಂಟೆಗಳ ಕಾಲ ಮ್ಯಾರಿನೇಟ್ ಮಾಡಿಟ್ಕೊಂಡಿದ್ದಂತಹ ಲೆಗ್ ಪೀಸಸ್ನ ಒಂದು ಹಾಕ್ಕೊಂಡು ಆದಷ್ಟು ಸಿಮ್ಮಿನಲ್ಲೇ ನೀವು ಲೆಗ್ ಪೀಸಸ್ನ ಬೇಯಿಸ್ಕೋಬೇಕು. ಕಂಪ್ಲೀಟಾಗಿ ಅದು ತಂದೂರಿ ಕಂಪ್ಲೀಟಾಗಿ ಬೇಯೋವರೆಗೂ ನೀವು ಸಿಮ್ನಲ್ಲೇ ಇದು ಕಂಪ್ಲೀಟಾಗಿ ಬೇಯಿಸ್ಕೋಬೇಕು. ಆವಾಗ ನೀಟಾಗಿ ಲೆಗ್ ಪೀಸಸ್ ಬೇಯುತ್ತೆ. ಸೊ ಅವಾಗವಾಗ ನೀವು ಲಿಡ್ಡನ್ನು ಓಪನ್ ಮಾಡಿ ಚಿಕನ್ನ ಏನು ಲೆಗ್ ಪೀಸಸ್ ಚಿಕನ್ ಪೀಸ್ ಏನಿದೆ ಅದನ್ನು ನೀಟಾಗಿ ಟರ್ನ್ ಮಾಡಿಕೊಂಡು ಎಲ್ಲ ಕಡೆಯೂ ಕೂಡ ನೀಟಾಗಿ ಹದವಾಗಿ ಬೇಯಿಸ್ಕೋಬೇಕು. ಸೊ ಲಿಡ್ಡನ್ನು ಕ್ಲೋಸ್ ಮಾಡಿ ಆವಾಗ ನೀಟಾಗಿ ಬೇಯಿಸ್ಕೊಳ್ಳೋದ್ರಿಂದ ಒಂದು ಹದವಾಗಿ ಬೇಯುತ್ತೆ. ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಸಿಮ್ನಲ್ಲೇ ಬೇಯೋದಕ್ಕೆ ಬಿಡಿ. ಸರಿಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ನೀವು ಲೆಗ್ ಪೀಸಸ್ನ ಇದೇ ರೀತಿ ಬೇಯಿಸ್ಕೋಬೇಕು. ಈಗ ನಾನು ಒಂದು ಬಾಣಲಿಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ಕ್ರಿಸ್ಪಿ ಚಿಕನ್ ಅವ್ರ ಜೊತೆಯಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು.
ಸೊ ಎಣ್ಣೆ ಚೆನ್ನಾಗಿ ಕಾಯೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ನನಗಿಲ್ಲಿ ತಂದೂರಿ ಸ್ವಲ್ಪ ಡ್ರೈ ಅಂತ ಅನಿಸ್ತು, ಆದ್ದರಿಂದ ನಾನು ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಬೇಕಿದ್ದಲ್ಲಿ ನೀವು ಮತ್ತೆ ಪುನಃ ಬೆಣ್ಣೆಯನ್ನು ಹಾಕ್ಕೋಬೋದು. ಸೊ ನೀವು ಆಯಿಲ್ ಎಷ್ಟು ಬೇಕೋ ನೋಡಿಕೊಂಡು ತಂದೂರಿಗೆ ಹಾಕ್ಕೊಂಡು ಮತ್ತೆ ಸಿಮ್ನಲ್ಲೇ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡಿ. ಈಗ ಆಲ್ಮೋಸ್ಟ್ ಆಯಿಲ್ ಕೂಡ ಚೆನ್ನಾಗಿ ಬೆಂದಿತ್ತು. ಸೊ ನಾನು ಕ್ರಿಸ್ಪಿ ಚಿಕನನ್ನು ಏನು ಸರಿ ಸುಮಾರು ಒಂದು ಗಂಟೆಗಳ ಕಾಲ ನಾನು ಫ್ರೀಝರಲ್ಲಿ ಇಟ್ಕೊಂಡಿದ್ದೆ. ಆ ಕ್ರಿಸ್ಪಿ ಚಿಕನ್ನ ನಾನೀಗ ಆಯಿಲಲ್ಲಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮಲ್ಲೇ ನಾವು ಕ್ರಿಸ್ಪಿ ಚಿಕನನ್ನು ಬೇಯಿಸ್ಕೋಬೇಕು. ಈ ರೀತಿ ಎಲ್ಲ ಪೀಸಸ್ನು ಬೇಯಿಸ್ಕೊಳ್ಳಿ.
ಸ್ನೇಹಿತರೆ, ನೀವು ಕ್ರಿಸ್ಪಿ ಚಿಕನ್ನ ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ನೀವು ಬೇಕಿದ್ದಾಗ ಹಾಕೋಬೋದು. ಇವಾಗ.
ಆಲ್ಮೋಸ್ಟ್ ತಂದೂರಿ ಕೂಡ ರೆಡಿಯಾಗಿದೆ. ಆದಷ್ಟು ಸಿಮ್ನಲ್ಲೇ ನಾವು ತಂದೂರಿಯನ್ನು ಸರಿಸುಮಾರು ಅರ್ಧ ಗಂಟೆಗಳ ಕಾಲ ನಾವು ಬೇಯಿಸ್ಕೋಬೇಕು. ಟ್ವಿಸ್ಟ್ ಮಾಡಿ ಎಲ್ಲ ಕಡೆಯೂ ಟರ್ನ್ ಮಾಡಿ ಮಾಡಿ ಪೀಸಸ್ನ ಬೇಯಿಸ್ಕೋಬೇಕು. ಈಗ ನಾನಿಲ್ಲಿ ಕ್ರಿಸ್ಪಿ ಚಿಕನ್ ಕೂಡ ರೆಡಿಯಾಗಿದೆ. ನಾನು ಕ್ರಿಸ್ಪಿ ಚಿಕನ್ಗೆ ಪೆರಿ ಪೆರಿ ಮಸಾಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಪೆರಿ ಪೆರಿ ಮಸಾಲೆಯನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. Same as it is restaurant ಆಗಿರ್ಬೋದು, ಹೋಟೆಲ್ ಸ್ಟೈಲಲ್ಲೇ ಟೇಸ್ಟ್ ಕೊಡುತ್ತೆ. ತುಂಬ ಸುಲಭವಾಗಿ ಈ ರೆಸಿಪಿಯನ್ನು ಮಾಡ್ಕೋಬೋದು. ಸ್ನೇಹಿತರೆ, ನಿಮಗೆ ತಂದೂರಿ ಆಗಿರ್ಬೋದು, ಕ್ರಿಸ್ಪಿ ಚಿಕನ್ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದರೆ ಖಂಡಿತವಾಗ್ಲೂ ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಕೊನೆವರೆಗೂ ನನ್ನ ವೀಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು.